ಇಲ್ಲ, ಅದೇನ್ ದೇವ್ರಿಗೆ ಮಾಡ್ತಾರೆ, ಮನುಷ್ಯ ಮಾಡಕ ಹೆಚ್ಚ.
ತಿಪಟೂರು ಕಿಬ್ಬನಹಳ್ಳಿ ಹೋಬಳಿಯ ಹಟ್ನ ಗ್ರಾಮದ ಹೊರವಲಯದಲ್ಲಿ ಇರುವ ಶಕ್ತಿ ದೇವತೆ ಕೆಂಪಮ್ಮ ದೇವಿ ದೇವಾಲಯಕ್ಕೆ ವಾಮಾಚಾರದ ಕೃತ್ಯ ನಡೆದಿದ್ದು, ಇದರಿಂದ ದೇವಾಲಯದ ಪಶ್ಚಿಮದ ಬಾಗಿಲಿಗೆ ಬೆಂಕಿ ಹಚ್ಚಲಾಗಿದೆ. ನಿನ್ನೆ ಸಂಜೆ ಪೂಜಾ ಕೈಂಕರ್ಯಗಳ ನಂತರ, ರಾತ್ರಿ ಸಮಯದಲ್ಲಿ ಯಾರೂ ಇಲ್ಲದ ಸ್ಥಿತಿಯನ್ನು ಲಾಭಪಡಿಸಿಕೊಂಡ ಕಿಡಿಗೇಡಿಗಳು ವಾಮಾಚಾರದ ವಸ್ತುಗಳನ್ನು ಬಾಗಿಲಿಗೆ ಇರಿಸಿ ಬಳಿಕ ಬೆಂಕಿ ಹಚ್ಚಿದ್ದಾರೆ. ಬೆಳಗ್ಗೆ ಪೂಜಾ ಕಾರ್ಯಕ್ಕಾಗಿ ಬಂದವರು ಈ ಘಟನೆಯನ್ನು ಗಮನಿಸಿದ್ದಾರೆ. ಬೆಂಕಿಯ ಪರಿಣಾಮವಾಗಿ ದೇವಾಲಯದ ಬಾಗಿಲು ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿದೆ. ಸ್ಥಳದಲ್ಲಿ ವಾಮಾಚಾರಕ್ಕೆ ಬಳಸಿದ್ದ ಬೊಂಬೆ, ಕುಂಕುಮ, ತಾಮ್ರದ ತಗಡು ಮತ್ತು ಇತರ ವಸ್ತುಗಳು ಸುಟ್ಟು ಹೋಗಿರುವ ಸ್ಥಿತಿಯಲ್ಲಿ ಪತ್ತೆಯಾಗಿದೆ. ಘಟನೆಯ ಮಾಹಿತಿ ತಿಳಿಯುತ್ತಿದ್ದಂತೆಯೇ ಕಿಬ್ಬನಹಳ್ಳಿ ಪೊಲೀಸ್ ಠಾಣೆಯ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಸ್ಥಳೀಯರು ಈ ಘಟನೆಯನ್ನು ಖಂಡಿಸಿ ಕಿಡಿಗೇಡಿಗಳನ್ನು ಕೂಡಲೇ ಪತ್ತೆಹಚ್ಚಿ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸುತ್ತಿದ್ದಾರೆ.
ಬಾಳೆಹಣ್ಣು ಬಾಳೆಹಣ್ಣು ಪಾಳೆಹಣ್ಣು ಎಲ್ಲ
ಇದು ಒಳಗೆಲ್ಲ ಹಿಂಗ್ ಬಿದ್ದೈತಲ್ಲ.
ಏನೋ ಮಾಡಿ ಹಚ್ಚವ್ರೆ ನೋಡು ಹಾಗೆ ಅಂತ.
ಇನ್ನು ವಾಜ ಆಡ್ತಾನೆ ಇದಲ್ವಾ?
ನೀರು ಒಯ್ದು ಹಂಗುವಿ. ಒಂದು ಫೋನು ತಂದಿಲ್ಲ ನಾನು. ಫೋನ್ ಮಾಡೋಣ ಅಂದರೆ ಆಮೇಲೆ ತಿರ್ಗಾ ಇದೇ ಇವಳ ಫೋನಲ್ಲೇ ಮಾಡಿದೆ.
ನನ್ನ ಫೋನ್ ಮಾಡಿದ್ರೆ
ಹಾಂ, ನನ್ನ ಫೋನ್ ತಂದಿಲ್ಲ, ಈ ಚಂದು ಫೋನ್ ಇದು.
ಇವ್ರ ಅಮ್ಮಗ್ ಮಾಡಿದ್ರೆ ನಿಮ್ಮ
ಇಲ್ಲ, ಅದೇನ್ ದೇವ್ರಿಗೆ ಮಾಡ್ತಾರೆ, ಮನುಷ್ಯ ಮಾಡಕ ಹೆಚ್ಚ.
ಮಾಡಿಲ್ವನ ಗೊಂಬೆ ಮಾಡ್ಯಾರ ಬಟ್ಟೆಲಿ.
ಅದೇ.
ಅದು ಅಲ್ಲೇ ಇತ್ತು ಕಣ. ಅಲ್ಲಿ ಬಿದ್ದಿತ್ತು ಅವಳ್ದು, ಹುಡುಗ ತಂದಿತ್ತು ಬರ್ತಾರ ಮನೆದು.
ಬಿಟ್ಟಾರೆ ಈಗ ಒತ್ಕೊಂಡು.
ಬಾಳೆಹಣ್ಣು ಬಾಳೆಹಣ್ಣು ಪಾಳೆಹಣ್ಣು ಎಲ್ಲ
ಇದು ಒಳಗೆಲ್ಲ ಹಿಂಗ್ ಬಿದ್ದೈತಲ್ಲ.
ಏನೋ ಮಾಡಿ ಹಚ್ಚವ್ರೆ ನೋಡು ಹಾಗೆ ಅಂತ.
ಇನ್ನು ವಾಜ ಆಡ್ತಾನೆ ಇದಲ್ವಾ?
ನೀರು ಒಯ್ದು ಹಂಗುವಿ. ಅಲ್ಲಿ ಬಿದ್ದಿತ್ತು ಅವಳ್ದು, ಹುಡುಗ ತಂದಿತ್ತು ಬರ್ತಾರ ಮನೆದು.
ಒತ್ಕೊಂಡು ಇರ್ತಿತ್ತಲ್ಲ.
ಬಾಳೆಹಣ್ಣು ಬಾಳೆಹಣ್ಣು ಪಾಳೆಹಣ್ಣು ಎಲ್ಲ
ಇದು ಒಳಗೆಲ್ಲ ಹಿಂಗ್ ಬಿದ್ದೈತಲ್ಲ.
ಏನೋ ಮಾಡಿ ಹಚ್ಚವ್ರಿ ನೋಡು ಹಾಗೆ ಅಂತ.
ಇನ್ನು ವಾಜ ಆಡ್ತಲೇ ಇದಲ್ವಾ?
ನೀರು ಒಯ್ದು ಹಂಗುವಿ.